ನೀವು ಕೊಡೋ ಪ್ರಶಸ್ತಿ ಯಾವ್ದು ಗೊತ್ತಾ ನಿಮಗೆ? ವಿಜಯ್ ಕುಮಾರ್ ಅವರಪ್ಪ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಪ್ಪ, ಅವ್ರ ರೀತಿ ಯಾರು ಮಾಡೋಕ್ಕಾಗ್ತಾ ಇಲ್ಲ ಅಂತ ಎಲ್ಲರ ಬಾಯಲ್ಲಿ ಬರ್ತಾ ಇದೆ, ಅದೇ ನನಗೆ ಪ್ರಶಸ್ತಿ. kannada ಬಾವುಟವನ್ನು ರಕ್ಷಣೆ ಮಾಡದೇ ಇರತಕ್ಕಂಥವ್ರು, kannada ಧ್ವಜವನ್ನು ರಕ್ಷಣೆ ಮಾಡತಕ್ಕಂಥ ಯಾವುದೇ ಮಾನ್ಯರೇ ಆಗಲಿ ಅದನ್ನು ಮುಟ್ಲಿಕ್ಕೆ ಹೋಗ್ಬಾರ್ದು. kannada ಬಾವುಟ ಅಂದರೆ ಏನು ತಿಳ್ಕೊಂಡಿದ್ದಾರೆ, ಭುವನೇಶ್ವರಿ ಅಂದರೆ ಏನು ತಿಳ್ಕೊಂಡಿದ್ದಾರೆ, ಕನ್ನಡದ ಧ್ವಜ ಅಂದರೆ ಏನು ತಿಳ್ಕೊಂಡಿದ್ದಾರೆ, ಎಂಥ ನಾಡಿದು? ಏನು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ನನ್ನ ಹಣವನ್ನು ಖರ್ಚು ಮಾಡ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡ್ತಾ ಇದ್ದೀನಿ.
ಹ್ಮ್.
ನಾನೇನು ಕಳ್ಕೊಂಡೆ, ಅಯ್ಯೋ ನನ್ನ ಜೀವನ ಹೆಂಗಾಗೋಗ್ಬಿಡ್ತು, ನನ್ನ ದುಡ್ಡೆಲ್ಲ ಕಳ್ಕೊಂಡೆ, ಈ ಕೊರಗು ಬರೋದೇ ಇಲ್ಲ ರೀ. ಇಲ್ವಾ ಕನ್ನಡದ ಸಂಘ ಸಂಸ್ಥೆಗಳು ಒಂದು ಅನಧಿಕೃತವಾದಂಥ ಸಂಸ್ಥೆಗಳು ಆಗೋಗ್ಬಿಟ್ಟಿದೆ ಎಲ್ಲ ಕಡೆನೂ. ಗಂಡು ಬೆರಂಡ ಮೇಲೆ ಯಾರನ್ನ ಚಪ್ಪಲಿ ಅಂಟಿಸ್ತಾರೇನ್ರಿ? ಅದರಷ್ಟು ಅವಮಾನ ಯಾರೆಲ್ಲ. ಮೊದಲು ಅವರು ಜೈಲಿಗೆ ಕಳಿಸ್ಬೇಕು ಅಂತ ಅಧಿಕಾರಿಗಳನ್ನ. ಇರಲಿಕ್ಕೆ ಲಾಯಕ್ಕಲ್ಲ kannada ನಾಡಿನಲ್ಲಿ. ನಮ್ಮ ದುಡ್ಡು kannada ನಾಡಿನ ದುಡ್ಡದು. kannada ಭಾಷೆ ಹಿಂದುಳಿಬೇಕಾದ್ರೆ ಸಂಪ್ರಮುಖವಾದ ರಾಜಕೀಯ ಪಕ್ಷಗಳೇ ಕಾರಣ. ನೇರವಾಗಿ ಹೇಳ್ತಾ ಇದ್ದೀನಿ ಇದನ್ನ. ನೀವು ಚುನಾವಣೆ ಸಂದರ್ಭದಲ್ಲಿ ನಾಮನಿರ್ದೇಶನ ಮಾಡಿದಾಗ ನಿಮ್ಮ ಆಸ್ತಿ ಎಷ್ಟಿತ್ತು, ಆಮೇಲೆ ಹೆಂಗೆ ಆಸ್ತಿ ಬಂತು? ಏನು ವ್ಯಾಪಾರ ಮಾಡ್ತಾ ಇದ್ದೀರಾ? ಕಿರಾಣಿ ಅಂಗಡಿ ಇಟ್ಟಿದ್ದೀರಾ ನೀವು? ಏನು ಮಾಡಿದ್ದೀರಾ? ಹೆಂಗೆ ಬಂತು ಆಸ್ತಿ? ಕೆಂಪೇಗೌಡರು ಏನು ಮಾಡಿದ್ರು? ಇರೋರಿಗೆ ಒಳ್ಳೆ ಗಾಳಿ ಬೇಕು, ಬೆಳಕು ಬೇಕು, ಇವೆಲ್ಲ ಮಾಡಿದ್ರು. ಆದರೆ ಬೆಳಕು ಇವತ್ತು ಕನ್ನಡಿಗರಿಗೆ ಸಿಗ್ತಾ ಇದೆಯಾ? ಇವತ್ತು ಪರ ರಾಜ್ಯದವ್ರ ಪಾಲಾಗ್ತಾ ಇದೆ.
ಹೌದು ಸರ್.
ನೀವು ಕೆಲವರು ತಿಳ್ಕೊಂಡಿರ್ಬೋದು ಇವನು ಪ್ರಶಸ್ತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅದು ಆ ತಲೆಯಲ್ಲಿ ಇರ್ತಕ್ಕಂಥ ತೆಗೆದಾಕ್ಬೇಕು. ಯಾರೇ ಸಂಘಟಕರು, ನಾನು ಕರೀತಾ ಇದ್ದಾರೆ, ತುಂಬ ಜನ ಕರೀತಾ ಇದ್ದಾರೆ, ನಿಮಗೆ ಸನ್ಮಾನ ಮಾಡಬೇಕು, ನಿಮಗೆ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತಾರ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಮಾತ್ರ ನಾನು ಹೋಗೋನಲ್ಲ. ಇವತ್ತು ಈ ವಾಹಿನಿ ಮುಖಾಂತರ ಹೇಳ್ತೀನಿ, ಅನ್ಯತಾ ಭಾವಿಸ್ಬಾರ್ದು.
Okay. Yes sir.
ನಾನು ನಿಮ್ಗೆ ಅಗೌರವ ಅಂತ ಹೇಳ್ತಾ ಇಲ್ಲ. ನಿಮಗೆ ನಿಮ್ಮ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೀನಿ. ಆ ಚಿರಋಣಿಯನ್ನು ಉಳಿಸ್ಕೊಂಡಿದ್ದೀನಿ. ನೀವು ಕೊಡೋ ಪ್ರಶಸ್ತಿ ಯಾವ್ದು ಗೊತ್ತಾ ನಿಮಗೆ? ವಿಜಯ್ ಕುಮಾರ್ ಅವರಪ್ಪ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಪ್ಪ, ಅವ್ರ ರೀತಿ ಯಾರು ಮಾಡೋಕ್ಕಾಗ್ತಾ ಇಲ್ಲ ಅಂತ ಎಲ್ಲರ ಬಾಯಲ್ಲಿ ಬರ್ತಾ ಇದೆ, ಅದೇ ನನಗೆ ಪ್ರಶಸ್ತಿ. ನೀವು ತಂದು ನನಗೆ ಹೂನಾರ ಹಾಕಿ ಆ ಪ್ರಶಸ್ತಿ ಪತ್ರ ಬಿಡಿ, ಅದನ್ನು ನಾನೆಲ್ಲೋ ತೊಗೊಂಡೋಗಿಕ್ಕಿ ಆ ಪ್ರಶಸ್ತಿ ನಾನು ಸತ್ತ ಮೇಲೆ ಆ ಪ್ರಶಸ್ತಿ ಹಂಗೆ ನನ್ನನ್ನು ಕಾಪಾಡೋರು ಯಾರು ಇರಲ್ಲ. ಪ್ರಶಸ್ತಿನ ಅದು ಅವಮಾನ ಆಗಬಾರ್ದು, ಆ ಹೂವನ್ನು ತೊಗೊಂಡೋಗಿ ಎಲ್ಲೋ ಹಾಕೋದು ಇವು ಆಗಬಾರ್ದು ಅಂತೇಳಿ ನಾನೊಬ್ಬ ಸೇವಕನಾಗಿ ಒಬ್ಬ ವೀಕ್ಷಣೆಗೆ ಹೋಗ್ತೀನಿ. ಅವತ್ತಿ
ಕೇರಳ ಹೋಗಿದ್ರಲ್ಲ, ಅಲ್ಲೆಲ್ಲ ಏನೇನೆಲ್ಲ ನೋಡಿದ್ರಿ ಸರ್? ಅಲ್ಲೆಲ್ಲ ಏನಿತ್ತು ಸರ್?
ಕೇರಳದಲ್ಲಿ ನೋಡಿ, ಕೇರಳದಲ್ಲಿ ಏನಾಯಿತು ಅಂತ ಹೇಳಿದ್ರೆ ಒಂದು ಫ್ಲಡ್ಜ್ ಬಂತು ಈಗ ಒಂದು ವರ್ಷದಿಂದ, ಗೊತ್ತಾಯ್ತರ ನಿಮಗೂ ಗೊತ್ತಿರ್ಬೋದು.
Yes sir. ಹಾಂ. ಓಕೆ, ಗೊತ್ತು ಸರ್, ಗೊತ್ತು.
ಕನ್ನಡಿಗರ ಕುಟುಂಬ ವಯನಾಡಲ್ಲಿ ಕನ್ನಡಿಗರ ಕುಟುಂಬ ತುಂಬ ಇದೆ.
ಹಾಂ.
ಅದರಲ್ಲಿ ನಮ್ಮ ಸ್ನೇಹಿತರೊಬ್ಬರಿದ್ದರು ಮಾರೇನಹಳ್ಳಿಲಿ, ರಾಜು ಅಂತ ಟೀ ಅಂಗಡಿ ಮಾಡಿಕೊಂಡಿದ್ರು ಅವರು ಮಾರೇನಹಳ್ಳಿಲಿ.
ಓಕೆ. ಹಾಂ. ಓಕೆ. ಹಾಂ.
ಅವರು ಬೆಂಗಳೂರಲ್ಲಿ ಸುಮಾರು 4 ವರ್ಷ ಇದ್ದರು, ಬೆಂಗಳೂರಲ್ಲೇ ಜೀವನ ಮಾಡ್ಕೊಂಡಿದ್ರು.
ಓಕೆ. ಹಾಂ.
ತದನಂತರ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರ ಹೆಂಗಸರು ಅಲ್ಲಿ ವಯನಾಡಲ್ಲಿದ್ದರು.
ಓಕೆ.
ವಯನಾಡ್ಗೆ ಹೋಗ್ಬಿಟ್ರು, ಇವರು ಹೋಗ್ಬಿಟ್ರು ವಯನಾಡ್ಗೆ, ಅಂಗಡಿಯೆಲ್ಲ ಖಾಲಿ ಮಾಡ್ಕೊಂಡು.
ಓಕೆ.
ನಮ್ಮ ವೈಯಕ್ತಿಕವಾದಂಥ ಇದಿತ್ತಲ್ಲ, ಸ್ನೇಹ ಸಂಬಂಧ ಇತ್ತಲ್ಲ, ಏನಪ್ಪ ಹೆಂಗಾಗ್ಬಿದೆ ಅಂತ ನಾನು ಅಲ್ಲಿ ಕನ್ನಡಿಗರು ತುಂಬ ಜನ ಇದ್ದಾರೆ ಅಂತ ಗೊತ್ತಲ್ಲ, ತಕ್ಷಣ 24 ಗಂಟೆಯಲ್ಲಿ ನಾನು ವಯನಾಡ್ಗೆ ಹೋದೆ.
ಹ್ಮ್.
ನಾನು ಬೆಂಗಳೂರಿಂದ ವಯನಾಡ್ಗೆ ಹೋಗ್ಬೇಕಾದ್ರೆ ಬಸ್ಗಳಿಲ್ಲ, ಏನೂ ಇಲ್ಲ.
ಓಕೆ. ಹ್ಮ್. ಹ್ಮ್.
4 ಬಸ್ಸನ್ನು ಒಂದೆರಡು ವ್ಯಾನ್ ಹಿಡ್ಕೊಂಡು ವಯನಾಡ್ಗೆ ಹೋಗಿ ಅಲ್ಲಿ ನಾನು ನಾನು ಸ್ವಲ್ಪ ಔಷಧಿ ವಿತರಣೆ ಇದ್ರಲ್ಲಿ ನಾನು ಸ್ವಲ್ಪ ನನಗೆ ಅನುಭವ ಇತ್ತು. ಅಲ್ಲಿ ಹೋಗಿ ಆ ಸಮಾಧಿಗಳ ಹತ್ರ ಆ ಹೆಣ, ಆ ಶವಗಳನ್ನು ಸಹ ನಾನು ಎತ್ತಿದ್ದೀನಿ.
ಹ್ಮ್
ಎಲ್ಲಿ ಅಲ್ಲಿ ಏನು ಜಾತಿ ಭಾಷೆ ಏನೂ ನೋಡಲಿಲ್ಲ ನಾನು, ಮಾನವೀಯತೆ ದೃಷ್ಟಿಯಿಂದ ನೋಡಿ.
ಹ್ಮ್ ಹ್ಮ್
ಅಲ್ಲಿ ನನಗೆ ಯಾವುದೋ ಮಾಯಿನಿಯವರು ನಮ್ಮ
ಹ್ಮ್
TV 12 ಅವರು ಬಂದು ಕೇಳಿದ್ರು, ಏನು ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಅದು ಇದು ಬೇರೆ ಹಾಕೊಂಡಿದ್ದೆ ನಾನು karnataka ದವನು ಅಂತ ಕಂಡೇಟೆ ಅಂತ ಒಂದು ಶಾಲನ್ನು ಹಾಕಿದಾಗ ನಾನು ಕಂಡು ಅವರು ಏನು ನೀವು ಈಗ ಬಂದಿದ್ದೀರ ಅಂತ ಅವ್ರಿಗೆಲ್ಲ ಹೇಳಿದೆ ನಾನು.
ಹ್ಮ್ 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 ಹ್ಮ್
ಇದನ್ನು ತುಂಬ ತುಂಬ ಸಂತೋಷಪಟ್ಟರು.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಹೋಗಿ ಅಲ್ಲಿ ಒಂದು 3-4 ದಿನ ಸೇವೆಯನ್ನು ಮಾಡಿ ವಯನಾಡಲ್ಲಿ ಕನ್ನಡಿಗರ ಕುಟುಂಬಗಳನ್ನು ನೋಡಿ ಅವ್ರಿಗೂ ನಾವಿದ್ದೀವಿ ನಿಮ್ಮ ಜೊತೆ ಅಂತ ಹೇಳಿ ಒಂದು ಧೈರ್ಯ ಹೇಳಿ ಬಂದೆ.
ಹ್ಮ್ ಹ್ಮ್ ಹ್ಮ್
ನಾನೇನು ಸರ್ಕಾರದ ಪ್ರತಿನಿಧಿ ಅಲ್ಲ, ಸಂಘ ಸಂಸ್ಥೆ ಪ್ರತಿನಿಧಿ ಅಲ್ಲ, ಒಂದು ಕನ್ನಡಿಗನಾಗಿ ಮಾನವೀಯತೆ ದೃಷ್ಟಿಯಿಂದ ವಯನಾಡಿಗೆ ಹೋಗಿದ್ದೆ ನಾನು.
ಹ್ಮ್ Super sir.
ಅಷ್ಟೇ ನಾನು ಮಾಡಿದ ಕೆಲಸ. ಅದೇನು ದೊಡ್ಡ ಸಾಧನೆ ಅಂತ ನಾನು ತಿಳ್ಕೊಂಡಿಲ್ಲ.
ಓಕೆ
ಆದರೆ ಕೆಲವರು ಹೇಳ್ತಾರೆ, ಪರವಾಗಿಲ್ಲಪ್ಪ, ಏನು ಅಭಿಮಾನಪ್ಪ ನಿನಗೆ ವಯನಾಡಿಗೆ. ನನಗೇನು ಕಾಣಲಿಲ್ಲ, ಅದರಲ್ಲಿ ಒಂದು ಸುಖ ಕಾಣ್ತು, ಅದರಲ್ಲಿ ಒಂದು ಸಂತೋಷ ಕಾಣ್ತು, ಅದರಲ್ಲಿ ಒಂದು ಸೇವಾ ಮನೋಭಾವ ಕಾಣ್ತು ಅಷ್ಟೇ.
ಸರ್, ಖಂಡಿತ ಸರ್. ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ ಸರ್, ಯಾಕೆ ತಮ್ಮ ಮೇಲೆ ಇಷ್ಟೊಂದು ಪ್ರೀತಿಯಿಂದ ಕೇಳ್ತಾರೆ ಜನರು ಅಂದರೆ, ವಿಜಯ್ ಕುಮಾರ್ ಅವರು ಮನೆ ಮಠ ಎಲ್ಲವನ್ನ ತೊರೆದು ಇಷ್ಟೆಲ್ಲ ಓಡಾಡ್ತಾರೆ, ಅವರ ಸ್ವಂತ ಖರ್ಚಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅಭಿಮಾನಕ್ಕೆ ಕೇಳ್ತಾರೆ.
ಅದು ಬಿಟ್ಟರೆ ಇನ್ನೇನು ಕಾಣಲಿಲ್ಲ ನನಗೆ.
ನಿಮ್ಗೆ ಅನ್ಸ್ಬೋದು ಇದೇನು ದೊಡ್ಡ ಮಹಾ ಅಂತ, ಆದ್ರೆ ಯಾರು ಮಾಡದೇ ಇರೋದನ್ನ ತಾವು ಮಾಡ್ತಾ ಇರೋದು ದೊಡ್ಡದಲ್ವಾ ಸರ್? ಆ ಕಾರಣಕ್ಕೆ ತಮ್ಮ ಮೇಲಿನ ಅಭಿಮಾನಕ್ಕೆ ಖಂಡಿತ ಕೇಳ್ತಾರೆ ಸರ್. ಸರ್ ಖಂಡಿತ ಈ ಎಲ್ಲ ತಮ್ಮ ಓಡಾಟಕ್ಕೆ ತಮ್ಮ ಕುಟುಂಬದವ್ರ ಸಪೋರ್ಟ್ ಯಾವ ತರ ಸಿಗ್ತಾ ಇದೆ ಸರ್?
ನನ್ನ ಕುಟುಂಬದವರ ಸಹಕಾರ ಇಲ್ಲದೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ, ನಾನು ಮಾಡೋಕ್ಕಾಗಲ್ಲ.
ಹ್ಮ್
ನನ್ನ ಮಗ ಇದ್ದಾನಲ್ಲ, ನನ್ನ ಮಗ ಭಾಳ ವರ್ಷದಿಂದ ನಾನು ನೋಡಿರ್ತಕ್ಕಂಥವ್ನು ನಾನು.
ಹ್ಮ್
ಅವನು ಒಳ್ಳೆ ಉತ್ತಮವಾದಂಥ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಓಕೆ.
ಭಗವಂತ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾನೆ, ಹಣ ಎಲ್ಲ ಕೊಟ್ಟಿದ್ದಾನೆ.
ಹ್ಮ್
ಒಂದು 2 ಮನೆ ಬಾಡಿಗೆ ನನಗೆ ಅಂತ ಬಿಟ್ಬಿಟ್ಟಿದ್ದಾನೆ. ನಮ್ಮಪ್ಪನ kannada ಸೇವೆಗೆ ಮಾಡ್ಕೊಳ್ಳಿ ಅಂತ ನಾನು 2 ಮನೆ ಬಾಡಿಗೆ ಬಿಟ್ಬಿಟ್ಟಿದ್ದಾನೆ.
ಓಕೆ.
ಆ ಬಾಡಿಗೆಯ ಹಣದಿಂದಲೇ ನಾನು ಈ ಒಂದು ಮಾಡಿದ್ದೀನಿ.
ಹಾ, ಸೂಪರ್.
ನಾನು ಯಥೇಚ್ಛವಾಗಿ ಇದು ಖರ್ಚು ಮಾಡ್ತಾ ಇಲ್ಲ. ನೀವು ತಿಳ್ಕೊಂಡಿರ್ಬೋದು ಇಷ್ಟೊಂದು ಖರ್ಚು. ಕೆಲವ್ರು ಹೇಳ್ತಾನೆ ಏನೋ ಹೋದರೆ ಸಾವಿರಾರು ರೂಪಾಯಿ ಕಳ್ಕೊಂಡೆ ಅಂತಾರೆ. ಏನು ಕಳ್ಕೊಂಡಿಲ್ಲ ರೀ ನಾನು.
ಹ್ಮ್
ಏನು ಕಳ್ಕೊಂಡಿದ್ದೀನಿ? ಒಂದು ಬಸ್ ಚಾರ್ಜ್ ಕಳ್ಕೊತೀನಿ, ಒಂದು ಊಟಕ್ಕೆ ಹೋದಾಗ ನಾನೇನು ಆಡಂಬರ ಹೋಟ್ಲಿಗೆ ಹೋಗಲ್ಲ ನಾನು.
ಹಾ. ಹ್ಮ್
ನಾನು ಹೋಗೋದು ಒಂದು 40 ರೂಪಾಯಿ 30 ರೂಪಾಯಿ ಊಟಕ್ಕೆ ಹೋಗ್ತೀನಿ, ಅನ್ನ ಸಾಂಬಾರು ತಿಂತೀನಿ, ರೈಲ್ವೆ ಸ್ಟೇಷನಲ್ಲಿ ಹೋಗ್ತೀನಿ, ರೈಲ್ವೆ ಸ್ಟೇಷನಲ್ಲಿ ಮನಗ್ತೀನಿ.
ಹ್ಮ್ ಹ್ಮ್
ಬೆಳಿಗ್ಗೆ ಟ್ರೈನ್ ನಮಗೆ ಒಂದು ಸಲ ಇವಾಗ ಬೆಳಗಾವಿ, ಬೀದರ್ ಈ ಕಡೆ ಹೋದಾಗ ತಗೊಂಡಾಗ 3:30 4 ಗಂಟೆಗೆ ಬಿಟ್ಬಿಡ್ತಾನೆ.
ಓಕೆ.
ಅಲ್ಲಿ ಹೋದಾಗ ಏನು ಮಾಡ್ತೀನಿ, ಅಲ್ಲಿ 3 ಗಂಟೆಯಿಂದ 6 ಗಂಟೆ 7 ಗಂಟೆವರೆಗೂ ನಿದ್ದೆ ಮಾಡ್ತೀನಿ.
ಹ್ಮ್ ಹ್ಮ್
ಒಳ್ಳೆ ರೂಮಲ್ಲಿ ನಿದ್ದೆ ಮಾಡ್ತೀನಿ. ಬಿಸಿನೀರು ಕೊಟ್ಟರೆ 30 ರೂಪಾಯಿ ಕೊಟ್ಟರೆ ಬಿಸಿನೀರು ಕೊಡ್ತಾರೆ, ಸ್ನಾನ ಮಾಡ್ತೀನಿ, ನನ್ನ ಬಟ್ಟೆ ಬದಲಾವಣೆ ಮಾಡ್ತೀನಿ, ಮುಂದಿನ ಕಾಯಕ ಕೊಡ್ತೀನಿ.
ಹ್ಮ್
ಏನು ಖರ್ಚು ಮಾಡಿಬಿಟ್ಟೆ ದುಡ್ಡನ್ನ? ಏನು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ನನ್ನ ಹಣವನ್ನು ಖರ್ಚು ಮಾಡ್ತಾ ಇಲ್ಲ.
ಹ್ಮ್
ಎಷ್ಟು ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡ್ತಾ ಇದ್ದೀನಿ. ನಾನೇನು ಕಳ್ಕೊಂಡೆ, ಅಯ್ಯೋ ನನ್ನ ಜೀವನ ಹಂಗಾಗೋಗ್ಬಿಡ್ತು, ನನ್ನ ದುಡ್ಡೆಲ್ಲ ಕಳ್ಕೊಂಡೆ, ಈ ಕೊರಗು ಬರೋದೇ ಇಲ್ಲ ರೀ. ತೊಗೊಂಡೋಗಿ ಉಂಡಿಗೆ ಸಾವಿರಾರು ರೂಪಾಯಿ ಉಂಡಿಗೆ ಹಾಕ್ಬಿಡ್ತಾರೆ.
ಹೌದು
ಯಾಕೆ ರೀ ಉಂಡಿಗೆ ಹಾಕಲ್ಲ ರೀ?
ಸರ್, ಇದೆಲ್ಲ ನಿಮ್ಮ ಮನಸ್ಥಿತಿ ಏನಿದೆ ಅದು ಒಬ್ಬ ನಿಸ್ವಾರ್ಥ ಒಬ್ಬ ಪ್ರಾಮಾಣಿಕ ಹೋರಾಟಗಾರನಿಗೆ, ಕನ್ನಡಿಗನಿಗೆ ಬರೋಕೆ ಮಾತ್ರ ಸಾಧ್ಯ, ಎಲ್ರಿಗೂ ಬರೋದಿಲ್ಲ ಈ ಥರ. ಖಂಡಿತ ಸರ್, ಭಾಳ ಗ್ರೇಟ್ ಸರ್ ತಾವು.
Kannada ಧ್ವಜಸ್ತಂಭದ ಬಗ್ಗೆ ತಮ್ಮ ಕೂಗಿದೆ ಸರ್. ಬಹಳಷ್ಟು ಅದ್ರ ಬಗ್ಗೆ ಕೆಲವು ಸಂದರ್ಭ ಆಕ್ರೋಶವನ್ನು ಹೊರಹಾಕಿದ್ದೀರಿ, ಎಷ್ಟೊಂದು ಓಡಾಡಿದ್ದೀರಿ, ಬಾವುಟಗಳ ಎಷ್ಟೊಂದು ಕೆಲವೊಂದು ಸಾರಿ ಕೆಲವರು ಕೇವಲ ರಾಜ್ಯೋತ್ಸವ ಸಂದರ್ಭಗಳಲ್ಲಿ ಮಾತ್ರ ಬಾವುಟಗಳನ್ನ ಚೇಂಜ್ ಮಾಡುವಂಥದ್ದಿದೆ. ಕೆಲವು ಸಂದರ್ಭ ಅದು ಅರ್ಧಾಡಿ ಅದು ನೇತಾಡ್ತಾ ಇರುತ್ತೆ, ಅದು ನೋಡೋಕ್ಕೆ ಬಹಳ ನೋವಾಗುತ್ತೆ, ಅಂತಹ ಪರಿಸ್ಥಿತಿ, ಅಂಥ ದುಸ್ಥಿತಿ ಬಂದಿರುತ್ತೆ, ಯಾರು ಕೂಡ ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ. ನೀವು ಅಂಥದ್ರ ಬಗ್ಗೆ ಎಲ್ಲ ಬಹಳಷ್ಟು ಹೋರಾಟ ಮಾಡ್ತಾ ಇದ್ದೀರಿ, ಅದನ್ನ ಬದಲಾವಣೆ ಮಾಡುವಂಥದ್ದು, ತಾವೇ ಧ್ವಜಸ್ತಂಭದ ಮೇಲೆ ಹತ್ಬಿಟ್ಟು ಎಲ್ಲ ಚೇಂಜ್ ಮಾಡುವಂಥದ್ದೆಲ್ಲ ಮಾಡ್ತೀರಿ ಅಂತ ಕೇಳ್ಪಟ್ಟೆ. ಯಾಕೆ ಸರ್ ಇಂತಹ ಒಂದು ಆ ಗಟ್ಟಿತನ, ಆ ಧೈರ್ಯ ಇಷ್ಟರೆಲ್ಲ? ಎಷ್ಟೋ ಜನ ಕೆಲವರು ಆ ಧ್ವಜನ ಅಂದ್ರೆ ಧ್ವಜಸ್ತಂಭದ ಹತ್ರ ಹೋಗಿ ಆ ಬಾವುಟ ಚೇಂಜ್ ಮಾಡಕ್ ಹೋದಾಗ ಗಲಾಟೆ ಮಾಡ್ತಾರೆ, ನೀವ್ಯಾಕ್ರಿ ಮಾಡ್ತೀರಾ, ನಾವು ಮಾಡ್ಕೊಳ್ತೀವಿ ನಮ್ದು ಹಾಗೆ ಹೀಗೆ ಅಂತ. ಇದನ್ನೆಲ್ಲನೂ ಫೇಸ್ ಮಾಡಿಕೊಂಡು ನೀವು ಮಾಡಕ್ ಹೋಗ್ತೀರಿ, ಹೇಗಿರುತ್ತೆ ಸರ್ ಆ ಸಂದರ್ಭಗಳೆಲ್ಲ?
ಆ ಅನುಭವ ನಿಜವಾಗ್ಲೂ ಕಣ್ಣಲ್ಲಿ ನೀರು ತರುತ್ತೆ.
ಎಸ್ ಸರ್.
ನಿಜವಾಗ್ಲೂ ಮಾಡಬಾರ್ದು. kannada ಬಾವುಟವನ್ನು ರಕ್ಷಣೆ ಮಾಡದೇ ಇರತಕ್ಕಂಥವ್ರು, kannada ಧ್ವಜವನ್ನು ರಕ್ಷಣೆ ಮಾಡತಕ್ಕಂಥ ಯಾವುದೇ ಮಾನ್ಯರೇ ಆಗಲಿ ಅದನ್ನು ಮುಟ್ಲಿಕ್ಕೆ ಹೋಗಬಾರ್ದು, ಅದನ್ನು ಆರಿಸ್ಲಿಕ್ಕೂ ಹೋಗಬಾರ್ದು. ನಿಮ್ಮಲ್ಲಿ ಆ ಶಕ್ತಿ ಇಲ್ಲ ಅಂದರೆ ಬಿಟ್ಟುಬಿಡಬೇಕು, ಅವಮಾನ ಮಾಡಬಾರ್ದು.
ಹೌದು ಸರ್.
ನೀವು ಕನ್ನಡದ ಪ್ರೇಮಿಗಳಾಗಿ, ಆದರೆ ಧ್ವಜಗಳಿಗೆ ಅವಮಾನ ಮಾಡೋದು, ಬಾವುಟಗಳಿಗೆ ಅವಮಾನ ಮಾಡೋದಿದೆಯಲ್ಲ, ತನ್ನ ಆತ್ಮಸಾಕ್ಷಿಯನ್ನು ತಾವೇ ಕೊಲ್ತಾ ಇದ್ದಾರೆ ಕೆಲವು ಕನ್ನಡಿಗರು.
ಹೌದು ಸರ್. ಹ್ಞೂ ಹ್ಞೂ
ಇದಾಗಬಾರ್ದು. ಏನು ತಿಳ್ಕೊಂಡಿದ್ದಾರೆ kannada ಬಾವುಟ ಅಂತ ಹೇಳಿದ್ರೆ? kannada ಬಾವುಟ ಅಂದರೆ ಏನು ತಿಳ್ಕೊಂಡಿದ್ದಾರೆ? ಭುವನೇಶ್ವರಿ ಅಂದರೆ ಏನು ತಿಳ್ಕೊಂಡಿದ್ದಾರೆ? ಕನ್ನಡದ ಧ್ವಜ ಅಂದರೆ ಏನು ತಿಳ್ಕೊಂಡಿದ್ದಾರೆ? ಎಂಥ ನಾಡಿದು, ಎಂಥ ವೈಭವದ ನಾಡು. ನಾವು ಅಲ್ಲೇ ಪ್ರೀತಿಸ ಇನ್ಯಾರಿಗೆ ಪ್ರೀತಿಸ್ತಾರೆ? ನಮ್ಮ kannada ಬಾವುಟವನ್ನು ನಾವು ಪ್ರೀತಿಸಲ್ದೆ, ನಮ್ಮ kannada ಕಂಬವನ್ನು ನಾವು ಪ್ರೀತಿಸದೆ ಬೇರೆಯವರು ಯಾರು ಪ್ರೀತಿಸಿದ್ರೆ? ನೀವೇ ನಮ್ಮನ್ನು ಈ ರೀತಿ ಅವಮಾನ ಮಾಡಿದ್ರೆ ನಾವು ಯಾರಿಗೆ ಅಂತ ಹೇಳೋಣ, ಯಾರಿಗೆ ಅಂತ ಹೇಳೋಣ?
ಹೌದು ಸರ್.
ಕೆಲವಾರು ನಾನು ಕೆಲವು ಕನ್ನಡದ ಬಾವುಟಗಳನ್ನು ಪರೀಕ್ಷೆ ಮಾಡಿದಾಗ ಆ ಕನ್ನಡದ ಹೆಸರನ್ನು ಬಂದಾಗ ಯಾರೋ ಒಬ್ಬ ಬರ್ತಾನೆ, ಏನ್ರಿ ಏನ್ರಿ ಬರ್ಕೊಂತ ಇದ್ದೀರಾ ಇದು ಅಂತ ನನಗೆ ಸ್ವಲ್ಪ ಆಡಂಬರವಾಗಿ ಕೇಳ್ತೇವೆ, ಏನ್ರಿ ಬರ್ಕೊಂತ ಇರೋದು ಈ ಕಂಬದ ಬಗ್ಗೆ, ಯಾರು ನೀವು ಅಂತಾನೆ.
ಹೌದು ಸರ್. ಹೌದು.
ಇಲ್ಲಪ್ಪ ನಾನು kannada ಅಭಿಮಾನಿ. ಏನೆಲ್ಲ ಬರ್ಕೊಂತ ಇದ್ದೀರಾ, ಫೋಟೋ ಯಾಕೆ ತೊಗೊಳ್ತೀರಾ ಅಂತ ರೋಪು ಆಗ್ತಾನೆ ನನಗೆ. ಇಲ್ಲಪ್ಪ kannada ಬಾವುಟ ಚೆನ್ನಾಗಿದೆ, ಒಳ್ಳೆ ಧ್ವಜಸ್ತಂಭ ಹಾಕಿದ್ದೀರಾ, ನನ್ಗೆ ತುಂಬ ಆಸೆ ಆಗ್ತಾ ಇದೆ kannada ಕಂಬ. ಹೌದ್ರಾ, ಯಾರು ಸರ್ ಅವನು ಕೇಳ್ತೀನಿ, ಯಾರಪ್ಪ ಇದಕ್ಕೆ? ಏ ನಾನೇ ಅಣ್ಣ. ಅವಾಗ ಹೇಳ್ತಾನೆ ಸತ್ಯ, ನಾನೇ ಅಣ್ಣ ಹಾಕಿರೋದು. ಅವ್ನಿಗೆ ಹೇಳ್ತೀನಿ, ಬುದ್ಧಿ ಹೇಳ್ತೀನಿ, ಅಲ್ಲಪ್ಪ ನೀನೇ ಹಾಕಿದ್ದು ಭಾಳ ಸಂತೋಷ, ಆ kannada ಬಾವುಟ ಏನಾಗೈತಪ್ಪ, ಹರಿದೋಗಿದೆಯಲ್ಲಪ್ಪ, kannada ಬಾವುಟ ತುಕ್ಕಿಳಿದ್ಬಿಟ್ಟೈತಲ್ಲಪ್ಪ ಅಂದಾಗ ಏನಂತಾನೆ ದಿವ್ಸ, ಅಣ್ಣ ಒಂದು ಐಡಿಯಾ ಮಾಡೋಣ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗಿ ಆ ಎಳಗಡೆ ಹೋಗೋಣ, ಪ್ರಕಾಶ ಐತಣ್ಣ, ಅವ್ನು ಹೋಗಿ ಕೇಳೋಣ, ಅಲ್ಲಿ ಜಾಗ ಖಾಲಿ ಮಾಡ್ಬಿಡ್ತಾನೆ.
ಹ್ಞೂ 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 ನೋಡಿ, ಓಕೆ, ಎಂಥ ಮನಸ್ಸು.
ಇದು ಇದು ಏನು ಸೂಚನೆ ಮಾಡುತ್ತೆ?
ಹ್ಞೂ
ಇದು kannada ನಾಡಲ್ಲಿ ಎಲ್ಲ ಕಡೆ ಇದಾಗೋಗ್ಬಿಟ್ಟಿದೆ. ತುಂಬ ನೋವಾಗುತ್ತೆ ರೀ, ತುಂಬ ತುಂಬ ನೋವಾಗುತ್ತೆ. ನಾನು ಕನ್ನಡಿಗರಿಗೆ ಕೇಳ್ಕೊಳ್ಳೋದಷ್ಟೇ, ನೀವು ಕನ್ನಡಾಭಿಮಾನಿಗಳಾಗಿ, ಸ್ವಾಭಿಮಾನಿ ಕನ್ನಡಗಳಾಗಿ ಕನ್ನಡನ ಕಟ್ಟೋದ್ರಲ್ಲಿ ಒಂದು ಅರ್ಥವಾಗಿ ಕಟ್ಟಬೇಕು ಅಂತ ನಾನು ಎಲ್ರಿಗೂ ಹೇಳ್ತಲ್ಲ. ಹಲವಾರು 100ಕ್ಕೆ ಒಂದು 70 ಭಾಗ ಈ ರೀತಿ ಆಗೋಗ್ಬಿಟ್ಟಿದೆ. ಬೆಂಗಳೂರು ನಗರ ಹೊರಗಡೆ ಇರ್ತಕ್ಕಂಥವ್ರು ರಕ್ಷಣೆಗಳಿಲ್ಲ, ರಕ್ಷಣೆಗಳೇ ಇಲ್ಲ.
ಹೌದು, ಖಂಡಿತ.
ಕನ್ನಡದ ಕಂಬ, ನಾವು ಕನ್ನಡಿಗರನ್ನು ರಕ್ಷಣೆ ಮಾಡಕ್ಕೆ ಹೋಗ್ತಾ kannada ಧ್ವಜಸ್ತಂಭ, kannada ಕಡೆ ಧ್ವಜಸ್ತಂಭ ಹರಿದೋಗ್ಬಿಟ್ಟಿರ್ತೈತೆ. ಇವಾಗ ನಾನು ನಮ್ಮ ಗೋಮೂರ್ತಿಯವರಲ್ಲಿ ಬಂದು ನೋಡಿದಾಗ ಅದು ಏನಾಗ್ಬಿಟ್ಟಿದೆ, ಗಾಳಿಪಟಕ್ಕೆ ಅಧ್ವಾನ ಆಗ್ಬಿಟ್ಟೈತೆ.
ಹ್ಮ್.
ಅದಕ್ಕೆ ಹೋಗಿ ಏನಾದ್ರು ಬದಲಾವಣೆ ಮಾಡೋಣ ಭಾಳ ಎತ್ತರದಲ್ಲಿ ಹಾಕ್ಬಿಟ್ಟಿರ್ತಾರೆ, ಭಾಳ ಎತ್ತರದಲ್ಲಿ ಹಾಕಿರ್ತಾರೆ.
ಹೌದು ಸರ್,
kannada ಧ್ವಜವನ್ನು ಆದಷ್ಟು ಅದನ್ನು ಬದಲಾವಣೆ, ಅದನ್ನು ಸಂಪೂರ್ಣ ಶುದ್ಧಿ ಮಾಡ್ಬೇಕಾದ್ರೆ ನಮ್ಮ ಕೈಗೆಟ್ಟಿಗೆ ಎಷ್ಟೇ ಗೊತ್ತೋ ಅಷ್ಟು kannada ಬಾವುಟ ಏರಿಸಿದ್ರೆ ಭಾಳ ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದರೆ ಹಲವಾರು ಜನ ಬದಲಾವಣೆ ಮಾಡೋ ಶಕ್ತಿ ಇರ್ತೈತೆ, ಆದರೆ ಅವ್ರಿಗೆ ಎಟ್ಕಲ್ಲ, ಅಷ್ಟು ದೊಡ್ಡದು ಮಾಡ್ಬಿಟ್ಟಿರ್ತಾರಲ್ಲ, ಅವಾಗ ಅದು ವ್ಯವಸ್ಥೆ ಆ ಥರ ಆಗೋಗ್ಬಿಟ್ಟಿರ್ತೈತೆ.
ಹೌದು, ಎಟ್ಕಲ್ಲ.
ಕನ್ನಡನ ಮತ್ತು kannada ಸಂಘ ಸಂಸ್ಥೆಗಳಿದೆಯಲ್ಲ, ನಾವೇನಾದ್ರು ಇವಾಗ ಒಂದು ಯಾವುದೋ ಒಂದು ಸಂಘ ಇರ್ತೈತೆ, ಆ ಸಂಘಕ್ಕೆ ಒಂದು ಪತ್ರ ಬರಿಬೇಕು.
ಹ್ಮ್ ಹ್ಮ್ ಹ್ಮ್
ಆ ಪತ್ರ ಬರಿಬೇಕಾದ್ರೆ ವಿಳಾಸನೇ ಇರಲ್ಲ.
ಇರಲ್ಲ.
ಏನು ಮಾಡಬೇಕು? ಸಂಪರ್ಕ ಮಾಡಬೇಕು, ಹೇಳಬೇಕು ಅಂತಾರೆ. ಹೇಳ್ಬೇಕಾದ್ರೆ ದೂರವಾಣಿ ಸಂಖ್ಯೆ ಇರಲ್ಲ, ಆ ಸಂಘದ ಅಡ್ರೆಸ್ ವಿಳಾಸ ಇರಲ್ಲ, ಪತ್ರ ಬರೆಯೋಣ ಅಂದರೆ ಇಲ್ಲ. ಈ ರೀತಿಯಾಗಿ ಅದಕ್ಕೂ ಅನಧಿಕೃತವಾದಂಥ ಸಂಘ ಸಂಸ್ಥೆಗಳು ಆಗಬಾರ್ದು. ಅದಕ್ಕೆ ಒಂದು ವಿಳಾಸ ಸಮೇತ ಇದ್ದರೆ ಅದು ನಾವು ಸಂಪರ್ಕ ಮಾಡಲಿಕ್ಕೆ ಒಂದು ಸಾಧ್ಯವಾಗುತ್ತೆ ಎಂಬತಕ್ಕಂಥ ನನ್ನ ವೈಯಕ್ತಿಕ ಮನವಿ ಕನ್ನಡದ ಪರ ಹಿತಚಿಂತಕರಿಗೆ, ಕನ್ನಡದ ಹೋರಾಟಗಾರರಿಗೆ.
ಸರ್, ಸಂಘ ಸಂಸ್ಥೆಗಳ ಸ್ಥಿತಿ ಕುರಿತು ತಾವು ಏನು ಹೇಳಕ್ ಬಯಸ್ತೀವಿ ಸರ್? ಇವತ್ತು ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಕೆಲವ್ರಿಗೆ ಅಂತ ಹೇಳಲಾಗ್ತಾ ಇದೆ, ಕೆಲವ್ರು ಹೇಳ್ತಾರೆ.
ಅದೇ ನಾನು ಹೇಳಿಲ್ವ, ಕನ್ನಡದ ಸಂಘ ಸಂಸ್ಥೆಗಳು ಒಂದು ಅನಧಿಕೃತವಾದಂಥ ಸಂಸ್ಥೆಗಳು ಆಗೋಗ್ಬಿಟ್ಟಿದೆ ಎಲ್ಲ ಕಡೆನೂ.
ಹ್ಮ್.
ಒಂದು ಕಚೇರಿ ಮಾಡ್ಬೇಕಾದ್ರೆ ಕಷ್ಟ. ಕಚೇರಿ ಏನಾದ್ರು ಇವತ್ತು karnataka ರಾಜ್ಯದಲ್ಲಿ ಏನಾದ್ರು ಒಂದು ದೊಡ್ಡ ಕಚೇರಿ ಇದೆ ಅಂತಂದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಚೇರಿ ಶಾಶ್ವತವಾಗಿದೆ. 26 ವರ್ಷಗಳಿಂದ ಆ ಕನ್ನಡದ ರಕ್ಷಣಾ ವೇದಿಕೆ ಕಚೇರಿ ಇದೆ. ಆ ಕಚೇರಿ ಎಷ್ಟು ಶುದ್ಧವಾಗಿದೆ, ಎಷ್ಟು ಸೊಗಸಾಗಿದೆ, ಎಷ್ಟು ಶಿಸ್ತುಬದ್ಧವಾಗಿದೆ ಅಂತ ಹೇಳಿದ್ರೆ, ರಸ್ತೆಯಲ್ಲಿ ಕೂತ್ಕೊಂಡು ಒಬ್ಬ kannada ಚಳುವಳಿಗಾರನ ಬಗ್ಗೆ ಇಲ್ಲ ಸಲ್ಲದ ಅಪಾದನೆ ಮಾಡ್ಕೊಂಡು ಮಾಡೋದಲ್ಲ, ಅದು ದೊಡ್ಡ ಗುಣ ಅಲ್ಲ, ಅದು ನಿಜವಾದ ದೊಡ್ಡ ಗುಣ ಅಲ್ಲ. ಒಬ್ಬ ಕನ್ನಡದ ಒಂದು ತನ್ನ ಮನೆಯನ್ನೇ ನಿಮ್ಗೆ ರಕ್ಷಣೆ ಮಾಡೋಕ್ಕಾಗಲ್ಲ ಅಂಥದ್ದನ್ನು 26 ವರ್ಷಗಳಿಂದಲೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ TA ನಾರಾಯಣಗೌಡರು, ಕನ್ನಡದ ಕಟ್ಟಾಳುಗಳು ಒಂದು ಕಚೇರಿಯನ್ನು ಮಾಡಿದ್ದಾರೆ. ಕಚೇರಿಯಲ್ಲಿ ವ್ಯವಸ್ಥಿತವಾದಂಥ ಸಿಬ್ಬಂದಿಯನ್ನು ನೇಮಿಸಿದ್ದಾರೆ. ಆ ಸಿಬ್ಬಂದಿಗಳು ನಿಮ್ಮನ್ನು ಸ್ವಾಗತ ಮಾಡಲಿಕ್ಕೆ ಮಹಿಳಾ ಸ್ವಾಗತಗಾರರಿರ್ತಾರೆ. ನಿಮ್ಮ ಪಾದರಕ್ಷೆಗಳನ್ನು ನೋಡಲಿಕ್ಕೂ ನೋಡಿಕೊಂಡು ಶಿಸ್ತುಬದ್ಧವಾಗಿ ನಿಲ್ಲಿಸಲಿಕ್ಕೂ ನಾವು ಅದನ್ನು ಶಿಸ್ತುಬದ್ಧವಾಗಿ ನೋಡಿಕೊಳ್ತಾ ಇದ್ದೀವಿ. ಮತ್ತು ಮಾಧ್ಯಮದ ವಿಭಾಗ ಇದೆ, ಪತ್ರಕರ್ತರ ವಿಭಾಗ ಇದೆ, ಕಾನೂನು ವಿಭಾಗ ಇದೆ, ವಿದ್ಯಾರ್ಥಿ ಘಟಕಗಳಿದೆ.
ಓಕೆ.
ಯಾವ ರಾಜಕೀಯ ಪಕ್ಷಗಳು ಈ ರೀತಿ ವ್ಯವಸ್ಥೆ ಮಾಡಿಲ್ಲ ರೀ.
ಹ್ಮ್.
ಇದನ್ನು ಉಪಯೋಗಿಸ್ಕೊಳ್ಬೇಕು. ಒಂದು ಸಂಘಟನೆ ಮಾಡಿದಾಗ, ಒಂದು ಮನೆಯಲ್ಲಿ ನಡೆಸುವಾಗ ಹಲವಾರು ತಪ್ಪು ನಡವಳಿಕೆಗಳಿರ್ತದೆ. ಒಂದು ಸಂಘ ಸಂಸ್ಥೆಗಳನ್ನು ಬೆಳೆಸುವಾಗ ತಪ್ಪು ಹಬ್ಬಗಳನ್ನು ನೀವು ರಸ್ತೆಯಲ್ಲಿ ಕೂತ್ಕೊಂಡು ಯಾವುದೋ ಮಾಧ್ಯಮದ ಮುಂದೆ ಯಾವುದೇ kannada ಚಳುವಳಿಗಾರರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡೋದು, ತನ್ನ ವೈಯಕ್ತಿಕ ವೈಭವೀಕರಣ ಮಾಡಲಿಕ್ಕೆ ಇನ್ನೊಬ್ಬ ವ್ಯಕ್ತಿ ಮೇಲೆ ಆಪಾದನೆ ಮಾಡೋದು ಬಹಳ ಶುದ್ಧತನ, ಮೂರ್ಖತನ ಅಂತ ನಾನು ಹೇಳ್ತೀನಿ. ಎಂಥ ದೊಡ್ಡ ನಾಯಕನೇ ಇರ್ಬೋದು. ಅದನ್ನು ದೂರವಾಣಿ ಸಂಖ್ಯೆ ಇದೆ, ಸಂಚಾರಿ ಸಂಚಯವಾಣಿ ದೂರವಾಣಿ ಇದೆ, ಕಚೇರಿ ಇದೆ, ಬಂದು ಮಾತಾಡಿ ಪರಿಹಾರ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಇನ್ನೊಬ್ಬರ kannada, ಯಾವುದೇ kannada ಚಳುವಳಿಗಾರ ಇನ್ನೊಬ್ಬ kannada ಚಳುವಳಿಗಾರನ್ನ ಅಲ್ಲಗೆಳೆಯೋದು, ಇಲ್ಲ ಸಲ್ಲದ ಅಪಪ್ರಚಾರ ಮಾಡೋದು ದೊಡ್ಡ ಮೂರ್ಖತನ, ದೊಡ್ಡ ದಡ್ಡತನ ಅಂತ ನಾನು ಹೇಳ್ತಾ ಇದ್ದೀನಿ.
Yes sir.
ಇರ್ತೈತೆ ಎಲ್ಲ ಚಳುವಳಿಯಲ್ಲೂ, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ, ಎಲ್ಲದರಲ್ಲೂ ತಪ್ಪುಗಳಿದ್ದಾಗ ಸರಿ ಮಾಡೋರು ಯಾರು? ಅದನ್ನ ಬಿಟ್ಟು ಮಾಧ್ಯಮದ ಕೂತ್ರೆ ನೀವು ಪ್ರಚಾರ ಆಗ್ತೀರ, ಓ ಪರವಾಗಿಲ್ಲಪ್ಪ ಇವನು ಹಿಂಗಾಡ್ಬಿಟ್ಟ ಅವನು ಅಂತ ಜನ ತಿಳ್ಕೊಂಡಿರ್ಬೋದು ಅಂತ ನೀವು ತಿಳ್ಕೊಂತೀರ. ಆದರೆ ಮನಸ್ಸಿನಲ್ಲಿ ಹೇಳ್ತಾರೆ ಇವನು ದ್ವೇಷಿ, ಇವನಲ್ಲಿ ಏನು ಮಾಡಲಿಕ್ಕೆ ಶಕ್ತನಲ್ಲದೆ ಇದ್ರು ಇನ್ನೊಬ್ಬರ ಬಗ್ಗೆ ಮಾಡೋಣಂತ ಜನ ಭಾಳಷ್ಟು ಬುದ್ಧಿವಂತರ ಜನ ಇದ್ದಾರೆ. ಇವತ್ತು Karnataka ರಕ್ಷಣಾ ವೇದಿಕೆಯಲ್ಲಿ ಲಕ್ಷಾಂತರ ಜನ ಕಾರ್ಯಕರ್ತ ಸದಸ್ಯರಾಗ್ತಾ ಇದ್ದಾರೆ. ಕಚೇರಿಗಳಾಗದೆ vatalnagaraj ಅವರು ಮಾಡಿರೋ ತಪ್ಪುಗಳನ್ನು ನಾವು ಸರಿ ಮಾಡ್ತಾ ಇದ್ದೀವಿ. ಅಂದರೆ ಅವರು ತಪ್ಪನ್ನು ವೈಯಕ್ತಿಕ, ನಾನು vatalnagaraj ಅವ್ರನ್ನ ಯಾವುದೇ ರೀತಿಯಲ್ಲೂ, ಅವರು ನಮ್ಮ kannada ನಾಡಿನ ಒಬ್ಬ ಧೀಮಂತ ಹೋರಾಟಗಾರ, ಇವತ್ತು ಸಹ ಅವರು ನಮ್ಮ ನಾಯಕರೇ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಅವ್ರು ಕೆಲವು ತಪ್ಪಿದಲ್ಲ, ಅದು ನಾನು ಸರಿಪಡಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ನಾನು ದೊಡ್ಡ ಪ್ರಚಾರ ಮಾಡಲ್ಲ. ಆದರೆ ಅವರು ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಲಿಲ್ಲ. ಆ ವಿಕೇಂದ್ರೀಕರಣವನ್ನು ನಾರಾಯಣಗೌಡರು ಪ್ರತಿ ಹಳ್ಳಿ ಹಳ್ಳಿಯಲ್ಲೂ, ಪ್ರತಿ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತನ ಮಾಡಿ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರ್ತಕ್ಕಂಥವ್ರು ಟಿ.ಎ. ನಾರಾಯಣಗೌಡರು ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮಲ್ಲಿ ದೊಡ್ಡ ಶಕ್ತಿ ಇದೆ ರೀ, ಬನ್ನಿ ನೀವು ಅದನ್ನು ನಮ್ಮ ಶಕ್ತಿಯನ್ನು ಬಳಸ್ಕೊಳ್ಳಿ, KarnatakaRakshanavedike ಸೇರ್ರಿ, ನಿಮ್ಮ ಸಲಹೆ ಕೊಡಿ, ಸೂಚನೆ ಕೊಡಿ.
Okay.
ನಮ್ಮಲ್ಲಿ ಆದ ಆ ಸಲಹೆಗಳನ್ನು ತಗೊಳ್ಳಿಕ್ಕೆ ಹಲವಾರು ಕಾರ್ಯಕರ್ತರಿದ್ದಾರೆ, ನಗರಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಒಂದು ತೀರ್ಮಾನ ಮಾಡುವಂಥ ಒಂದೇ ಒಂದು ವೇದಿಕೆ ಇವತ್ತು karnataka ರಾಜ್ಯದಲ್ಲಿ ಏನಾರ ಇದೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಪಕ್ಷವನ್ನು ಮೀರಿಸುವಂಥ ಸಂಘಟನೆ ಇವತ್ತು KarnatakaRakshanaVedike ಇದೆ. ಇವತ್ತು ಎಲ್ಲ ರಾಜ್ಯದಲ್ಲೂ, ಇವತ್ತು ತಮಿಳುನಾಡವರಿಗೆ KarnatakaRakshanaVedike ಅಂತ ಏನಾದ್ರು ಗೊತ್ತಾಗ್ತಾ ಇದೆ, ಆಂಧ್ರ ಪ್ರದೇಶದಲ್ಲಿ ಗೊತ್ತಾಗ್ತದೆ, ಮಹಾರಾಷ್ಟ್ರದಲ್ಲಿ ಗೊತ್ತಾಗ್ತಾ ಇದೆ KarnatakaRakshanaVedike ಇದೆ ಏನು ಅಂತ. ಆ ರಕ್ಷಣಾ ವೇದಿಕೆಯ ಕೂಗು ನೀವು ಬಳಸ್ಕೊಳ್ಳಿ, ಪ್ರತಿಯೊಬ್ಬ ಕನ್ನಡಿಗನು ಬನ್ನಿ. ಅದನ್ನು ಬಿಟ್ಬಿಟ್ಟು ನೀವು ಕುತ್ಕೊಂಡು ಅವ್ರಂಗೆ ಇವ್ರಂಗೆ ಅವರ ಕತೆ ಆಗುತ್ತೆ, ಆಗಬಾರ್ದು. ಎಷ್ಟೇ ದೊಡ್ಡ ನಾಯಕರಿರಲಿ, ಸಣ್ಣ ನಾಯಕರಿಂದ ದೊಡ್ಡ ನಾಯಕರವರೆಗೂ ಕಚೇರಿ ಒಳಗಡೆ ಬಂದು ನಾಲ್ಕು ಗೋಡೆಗಳ ಮಧ್ಯೆ ನಿಂತ್ಕೊಂಡು ಕೂತ್ಕೊಂಡು ಕನ್ನಡದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾರಂಭ ಮಾಡೋಣ. ಕೆಲವರು ಹೇಳ್ಬೋದು ಕರ್ನಾಟಕ ರಕ್ಷಣಾ ವೇದಿಕೆ ವಿಭಾಗ ಆಗ್ಬಿಟ್ಟಿದೆ ಅಂತ. ಹೌದು, ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಎಲ್ಲ ಕಾರ್ಯಕರ್ತರಿಗೂ ಒಂದು ಆಸೆ ಇರುತ್ತೆ ಅಧ್ಯಕ್ಷ ಆಗ್ಬೇಕಂತ. ಮನೆ ಇರೋದು ನಮ್ಮದು 3 ರೂಮ್ ಇದೆ, 5 ಜನ 7 ಜನ ಇದ್ರೆ ಏನು ಮಾಡ್ತಾರೆ? ಅಣ್ಣ ತಮ್ಮದ ಮನೆಗಳಲ್ಲಿ ಅವರೇ ಬೇರೆ ಮನೆ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಬೇರೆ ಮನೆ ಮಾಡಿದರೆ ಹೊರತು ಅವರನ್ನು ನಾವು ಯಾರೂ ವಿರೋಧಿಗಳು ಅಂತ ಹೇಳಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೊರಗಡೆ ಹೋಗಿ ಅವರು ರಾಜ್ಯಾಧ್ಯಕ್ಷರಾಗಿದೆ, ಅವರು ಕೆಲಸ ಮಾಡ್ತಾರೆ, ನಾವು ಅವ್ರ ವಿರುದ್ಧ ಮಾಡಲ್ಲ, ಎಲ್ಲೋ kannada ಕೆಲಸ ಮಾಡ್ತಾರೆ ಅಂತ ಅದನ್ನು ಹೇಳ್ಬಿಟ್ಟು ಕೆಲವರು ಹೇಳ್ತಾರೆ ವಿಭಾಗ ಆಗೋಯ್ತು, ವಿಭಾಗ ಆಯಿತು. ವಿಭಾಗ ಆಗಿಲ್ಲ, ಎಲ್ಲ ಒಂದೇ, ಅವ್ರದ್ದು ಮನಸ್ಸೆಲ್ಲ ಒಂದೇ, ಗುರಿನೂ ಒಂದೇ, ಕನ್ನಡದ ಕೆಲಸ ಮಾಡಬೇಕು ಅಂತ ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ನಾನು ವಿರುದ್ಧ ಯಾರ ವಿರುದ್ಧವಾಗೂ ಮಾತಾಡಲ್ಲ. ಆದರೆ kannada ಚಳುವಳಿಗಾರರ ಬಗ್ಗೆ ಅವಹೇಳನ ಮಾಡುವಂಥ ಮೀಡಿಯಾದಲ್ಲಿ ಕೂತ್ಕೊಂಡು ನಮ್ಮ ವಿರುದ್ಧವಾಗಿ, kannada ಚಳುವಳಿಗಾರರ ವಿರುದ್ಧವಾಗಿ ದಯವಿಟ್ಟು ಯಾರು ಯಾವ ಚಳುವಳಿಯ ಕಾರ್ಯಕರ್ತರು ಮಾಡಬೇಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ. ಏನೇ ಸಮಸ್ಯೆಗಳು ಬಂದು ಕಾರ್ಯಾಲಯಕ್ಕೆ ಬಂದು ಅದನ್ನು ಸಮಸ್ಯೆಗಳನ್ನು ಬಗೆಹರಿಸೋ ಶಕ್ತಿ ನಿಮಗಿದೆ, ಅದನ್ನು ಕಾರ್ಯಾಲಯಕ್ಕೆ ಬಂದು ಅಂತ ನಾನು ಬೆಂಗಳೂರು ನಗರದ ಗೌರವಾಧ್ಯಕ್ಷನಾಗಿ, ಕರ್ನಾಟಕ ರಕ್ಷಣೆ ಗೌರವಾಧ್ಯಕ್ಷನಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ರಾಜ್ಯದ ಬಹುತೇಕ ಸಾರ್ವಜನಿಕ ಸ್ಥಳಗಳಲ್ಲಿ ಹಾಗೆ ಸರ್ಕಾರಿ ಸಾರಿಗೆ ಬಸ್ಗಳ ಮೇಲೂ ಕೂಡ ಇವತ್ತು ಅಡ್ವರ್ಟೈಸ್ಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ ಸರ್. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಥರ ಹಾಕೋದೇ ಇಲ್ಲ, ಕೆಲವು ಕಡೆ ಹಾಕೊಳ್ತಾರೆ. ಆದರೆ ಸರ್ಕಾರಿ ವಾಹನಗಳ ಮೇಲೆ ಈ ರೀತಿ ಅಂದರೆ ಯಾವ್ಯಾವುದೋ ಅಡ್ವರ್ಟೈಸ್ಮೆಂಟ್ಗಳು ಹಾಕುವಂಥದ್ದು ಎಷ್ಟು ಸರಿ ಅಂತ ಸರ್?
ಖಾಸಗಿ ಸರ್, ಅದು ಬಹಳ ದೊಡ್ಡ ತಪ್ಪು, ಅಪರಾಧ, ದೊಡ್ಡ ಅಪರಾಧ. ಒಬ್ಬ karnataka ರಾಜ್ಯ ಸಾರಿಗೆ ಸಂಸ್ಥೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಎರಡು ಸಂಸ್ಥೆ ಇದೆಯಲ್ಲ, ಅದು ದೊಡ್ಡ ಅಪರಾಧ ಮಾಡ್ತಾ ಇದೆ.
ಹ್ಞೂ ಹೌದು ಸರ್.
ಹೊರ ರಾಜ್ಯದವ್ರನ್ನ ನೋಡ್ಕೊಂಡಾಗ ನಾನು ಹೇಳ್ತಾ ಇಲ್ಲ, ನನ್ನ ಅನುಭವದಲ್ಲಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಬಸ್ಗಳನ್ನು ನೋಡಿದ್ದೀನಿ, ತೆಲಂಗಾಣದಲ್ಲಿ ಬಸ್ಗಳನ್ನು ನೋಡಿದ್ದೀನಿ, ಆಂಧ್ರ ಪ್ರದೇಶದಲ್ಲಿ ಯಾರೂ ಸಹ ಅವರ ಲಾಂಛನವನ್ನು ಮುಚ್ಚಿ, ಅವರ ಸಂಸ್ಥೆಯನ್ನು ಮುಚ್ಚಿ ಯಾರೂ ಸಹ ಪ್ರಚಾರ ಮಾಡ್ತಾ ಇಲ್ಲ.
ಹ್ಞೂ
karnataka ರಾಜ್ಯದಲ್ಲಿ ಮೈಸೂರು ಮಹಾರಾಜು ಕೊಟ್ಟಂಥ ಒಂದು ಕೊಡುಗೆ ಲಾಂಛನ ಯಾವುದು? ಗಂಡು ಬೇರುಂಡ.
ಹ್ಞೂ
ಆ ಗಂಡು ಬೇರುಂಡ ಸಮೇತವಾಗಿ ನೀವು ಸಾಧ್ಯವಾದರೆ ನಂಬರ್ ಪ್ಲೇಟನ್ನು ಸಹ ಮುಚ್ಚುವಂಥ ವ್ಯವಸ್ಥೆ ಮಾಡಿ, ಒಬ್ಬ ಯಾರೋ ಬಂಡವಾಳಶಾಹಿ, ಪ್ಯಾರಾಗನ್ ಚಪ್ಪಲಿ ಕಂಪ್ನಿಯವನು, ಯಾವುದೋ ಬ್ಯಾಂಕ್ ಉದ್ಯೋಗಿಗಳು, ಚಿನ್ನ ಅಡ ಇಡೋನು, ಸ್ಕೂಟ್ರ್ ಕಂಪ್ನಿಯವನು, ಇಟ್ಟಿಗೆ ಕಂಪ್ನಿಯವನು, ಇವರೆಲ್ಲ ಬಂದು ಆ ಗಂಡು ಬೇರುಂಡ ಲಾಂಛನವನ್ನು ಮುಚ್ಚಿ ಸಾರಿಗೆ ಸಂಸ್ಥೆ ಹೆಸರನ್ನು ಮುಚ್ಚುತ್ತಾ ಇದ್ದಾರಲ್ಲ, ಇದು ದೊಡ್ಡ ಅಪರಾಧ.
ಹೌದು ಹೌದು ಹೌದು
ಇದಕ್ಕೆ ಯಾರು ಅಪ್ಪಣೆ ಕೊಟ್ಟಿದ್ದಾರೆ, ಇದಕ್ಕೆ ಯಾರು ಉತ್ತೇಜನ ಕೊಡ್ತಾ ಇದ್ದಾರೆ, ಮತ್ತು ಅಂಟಿಸ್ತವನಿಗೆ, ಅದಕ್ಕೆ ಪರ್ಮಿಷನ್ ಕೊಟ್ಟವನಿಗೆ, ಇಬ್ಬರಿಗೂ ಸಹ ಏನಂತ ತಿಳ್ಕೊಂಡಿದ್ದಾರೆ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು karnataka ರಾಜ್ಯ ಸಾರಿಗೆ ಸಂಸ್ಥೆ ಏನಂತ ತಿಳ್ಕೊಂಡಿದ್ದಾರೆ? ಮೈಸೂರು ಮಹಾರಾಜರಿಗೆ ಅವಮಾನ ಇದು, kannada ಸಂಸ್ಕೃತಿಗೆ ಅವಮಾನ, ಕನ್ನಡಕ್ಕೆ ಅವಮಾನ. ಕನ್ನಡಕ್ಕೆ ಒಂದು ಸಮವಸ್ತ್ರ ಇದೆ, ಎಲ್ಲ ಇಲಾಖೆಗಳಲ್ಲೂ ಒಂದು ಸಮವಸ್ತ್ರ ಇದೆ. ಒಂದು ಸಮವಸ್ತ್ರದ ಯಾವುದೇ ಇಲಾಖೆಗೆ ಹೋದರೂ ಅವನು ಹೀಗೆ ಬರಬೇಕು ಅಂತ. ಈ karnataka ರಾಜ್ಯದ ಸಾರಿಗೆ ಸಂಸ್ಥೆಯಲ್ಲೂ ಒಂದು ಸಂಸ್ಥೆ ಇದೆ, ಅದೇ ಬಸ್ಗೆ ಸಮವಸ್ತ್ರ ಇಲ್ವಾ? ಒಂದು ಕೆಂಪು ಬಸ್ಸು, ಒಂದು ಹಳದಿ ಬಸ್ಸು, ಒಂದು ನೀಲಿ ಬಸ್ಸು, ವಿಚಿತ್ರ ವಿಚಿತ್ರ ಆಗ್ಬಿಟ್ಟಿದೆ kannada. ಒಂದು ಡಕೋಟಾ ಎಕ್ಸ್ಪ್ರೆಸ್ ಥರ ಅದು. ಇದು KSRTC bus ಖಾಸಗಿ ಬಸ್ ಅಂತ ಕಂಡುಹಿಡಿಯಲಿಕ್ಕೆ ಆಗ್ತಾ ಇಲ್ಲ.
ಹೌದು
ಪ್ಯಾರಾಗನ್ ಚಪ್ಪಲಿ ತಗೊಳ್ಳಿ ಅಂತ ಚಪ್ಪಲಿ ಎಲ್ಲ ಅಂಟಿಸ್ಬಿಟ್ಟಿದ್ದಾರೆ. ಗಂಡು ಬೇರುಂಡ ಮೇಲೆ ಯಾರನ್ನ ಚಪ್ಪಲಿ ಅಂಟಿಸ್ತಾರೇನ್ರಿ? ಅದರಷ್ಟು ಅವಮಾನ ಯಾರೆಲ್ಲ. ಮೊದಲು ಅವರು ಜೈಲಿಗೆ ಕಳಿಸ್ಬೇಕು ಅಂತ ಅಧಿಕಾರಿಗಳನ್ನ. ಇರಲಿಕ್ಕೆ ಲಾಯಕ್ಕಲ್ಲ kannada ನಾಡಿನಲ್ಲಿ. ನಮ್ಮ ದುಡ್ಡು kannada ನಾಡಿನ ದುಡ್ಡದು.
ಹೌದು
ಕನ್ನಡಿಗರು ಬೆಳೆಸಿರ್ತಕ್ಕಂಥ ಸಂಸ್ಥೆ ಯಾವುದು? karnataka ರಾಜ್ಯ ಸಂಸ್ಥೆ ಸಾರಿಗೆ ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ. ಚಾಲಕರು, ನಿರ್ವಾಹಕರು ಮತ್ತು ಸಿಬ್ಬಂದಿ ವರ್ಗ ಬೆಳೆಸಿರ್ತಕ್ಕಂಥ ಸಂಸ್ಥೆ ಅದು, ಕನ್ನಡಿಗರ ಸಂಸ್ಥೆ ಅದು. ರಾತ್ರಿ ಹಗಲು ರಾತ್ರಿ ರಾತ್ರಿ ನೈಟು ಅಂತ ಹೇಳಿದ್ರೆ ರಾತ್ರಿ ಸೊಳ್ಳೆ ಪದ್ರ ಕಟ್ಕೊಂಡು ಒಳಗಡೆ ಸೊಳ್ಳೆಯಲ್ಲಿ ಕಚ್ಚಿಸ್ಕೊಂಡು ಬೆಳಿಗ್ಗೆ ಹೋಗಿ ಕ್ಯಾಶ್ ಕೊಟ್ಬಿಟ್ಟು ಬರ್ತಾನಲ್ಲ, ಆ ಸಂಸ್ಥೆನ ನೀವು ಮುಚ್ಚುತ್ತೀರಲ್ಲ, ನಾಚಿಕೆ ಆಗಲ್ಲ ಬೆಂಗಳೂರು ಮಹಾನಗರ ಸಾರಿಗೆ ಅವ್ರಿಗೆ?
ಹೌದು.
ಅದು ಯಾರೇ ಅಧಿಕಾರಿಯಾಗಿರಲಿ ತಕ್ಷಣ ಇದನ್ನು ನಿಲ್ಲಿಸ್ಬೇಕು ಅಂತ ನಾನು ಸುಮಾರು 150-170 ಬಸ್ಸುವರೆಗೂ ಎಲ್ಲ ನಾಮಫಲಕಗಳನ್ನು ಕಿತ್ತಾಕಿದ್ದೀನಿ.
ಓಕೆ, ನೀವು ಒಬ್ಬೊಬ್ಬರೇ ಹೋಗ್ತೀರಾ ಸರ್?
ಮೊದಲು ಚಿಕ್ಕ ಚಿಕ್ಕದಾಗ ಹಾಕೋರು. ನಾನು ಕೀಳೋಂಥ ಸಮಯದ ಇದ್ದರೆ ಇವಾಗ ದೊಡ್ಡ ದೊಡ್ಡದಾಗೆ ಆಗ್ತಾ ಇದ್ದಾರೆ.
ನೀವು ಒಬ್ಬೊಬ್ಬರೇ ಹೋಗ್ತೀರಿ?
ನಾನು ಒಬ್ಬರೇ ಹೋಗ್ತೀನಿ. ಅದಕ್ಕೇನು ಏನಕ್ಕೆ ಅದಕ್ಕೆ ನೂರಾರು ಜನ ಸರ್, ನೀವು ತಿಳ್ಕೊಂಬಂದು 10 ಜನ ಕರ್ಕೊಂಡೋಗ್ಬೇಕು, ಯಾರು ಬರಲ್ಲ ಸರ್. ವಿಡಿಯೋ ಮಾಡ್ತಾ ಇರ್ತಾನೆ ಯಾರೋ ಒಬ್ಬ, ಏಯ್ ಸ್ವಲ್ಪ ವಿಡಿಯೋ ಮಾಡಪ್ಪ ನಾನು ತೆಗಿತೀನಿ ಅಂದರೆ, ನಾನು ತೆಗೆಯೋದು ನೋಡಿ ವಿಡಿಯೋನೇ ನಿಲ್ಲಿಸ್ಬಿಟ್ಟು ಪಕ್ಕದಲ್ಲಿ ಕೊಟ್ಬಿಟ್ಟು ಹೊರ್ಟೋಗ್ಬಿಡ್ತಿರ್ತಾನೆ. ಯಾಕಂದರೆ ಅವ್ನಿಗೆ ಭಯ, ನನ್ನನ್ನೆಲ್ಲೋ ಇದು ಮಾಡ್ಬಿಡ್ತಾರೋ ಅಂತ.
ಭಯ. ಹೌದು ಸರ್, ಯಾರಾದರೂ ಬಂದು ಹೊಡೆದು ಬಿಡ್ತಾರೆ ಎಲ್ಲ ಮಾಡ್ತಾ ಇರೋದ್ರಿಂದ.
ಏನು ಮಾಡಲ್ಲ ಅದು, ಯಾರು ಏನು ಮಾಡಲ್ಲ. ಅದು ವಿಡಿಯೋ ತೆಗಿಯಕ್ಕೆ ಭಯ ಇರ್ತಾರೆ, ಜನ ಬರ್ತಾರ ಸರ್?
ಹ್ಮ್
ಓಲಿ ನಾನು ಮಾಡ್ತಾ ಇದ್ದೀನಲ್ಲ ತಡಿ, ವಿಜಯ್ ಕುಮಾರ್ ಅವರು ವಿಜಯನಗರದಲ್ಲಿ ಮಾಡ್ತಾರೆ, ರೈಲ್ವೆ ಸ್ಟೇಷನ್ ಮಾಡ್ತಾರೆ. ಜೈನ ವಿಶಾಲವಾಗಿದೆ ಸರ್, ಬೆಂಗಳೂರು ನಗರ ವಿಶಾಲವಾಗಿದೆ, ರಾಜ್ಯ ವಿಶಾಲವಾಗಿದೆ.
ಹ್ಮ್
ಅಲ್ಲಲ್ಲಿ ಆ ಕಾರ್ಯಕರ್ತರ ತಂಡ ಉಟ್ಕೊಳ್ಬೇಕು ಸರ್, ಸ್ವಯಂ ಸೇವಕರಾಗಿ. ನನಗೆ ಇದು ಏನು ಮಾಡಲ್ಲ, ಇದು ಏನು ಈ ಬೆಂಗಳೂರಿನಲ್ಲಿ ಈ ಸಾರಿಗೆ ಸಂಸ್ಥೆ ಸ್ಟಿಕ್ಕರ್ ತೆಗಿತೀವಲ್ಲ, ಅದು ತೆಗೆದ್ರೆ ಅಪರಾಧ ಆಗಲ್ಲ.
ಹ್ಮ್
ಯಾಕೆ ಅಪರಾಧ ಆಗಲ್ಲ ಅಂದರೆ ಅಪರಾಧಿಗಳು ಅವ್ರು ಆಗ್ತಾರೆ. ಯಾವ ಸಾರಿಗೆ ಸಂಸ್ಥೆ ಲಾಂಛನ ಮುಚ್ಚುತ್ತಾರೋ ಅವ್ರ ಅಪರಾಧಿಗಳು, ನಾವು ಅಪರಾಧಿಗಳಲ್ಲ, ನಾವು ಸರಿ ಮಾಡ್ತಾ ಇದ್ದೀವಿ. ಈ ಧೈರ್ಯ ಕನ್ನಡಿಗರಲ್ಲಿ ಬರಬೇಕು. ಬರ್ತಾ ಇಲ್ಲ, ಏನು ಮಾಡೋಣ? ಕೆಲವರು ನಾಚಿಕೆ ಬೀಳ್ತಾರ, ಕೆಲವರು ಕಾನೂನಿಗೆ ಎದುರ್ತಾರೋ ನನಗಂತೂ ಗೊತ್ತಿಲ್ಲ. ಒಂದು 50 ಜನ ಬೆಂಗಳೂರು ನಗರದಲ್ಲಿ ಆ ಸ್ಟಿಕ್ಕರ್ ಕಿತ್ತಾಕಿ kannada ಕಪ್ಪು ಬಳಸ್ಬಿಡಿದ್ರೆ ಆಗುತ್ತೆ. ನಾನು ಒಬ್ಬನೇ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಆಗಿಲ್ಲ. ಪ್ರಚಾರ ಮಾಡ್ತಾ ಇರ್ತೀನಿ ಅನ್ನೋಗೆ ಇದೆ, ಆದರೆ ನಾನು ಜಾಗೃತಿಯಾಗಿ ಒಂದು ಪ್ರಚಾರ ಮಾಡಿದ್ದೀನಿ ಅಷ್ಟೇ, ಇದೇ ನನ್ನ ಸಾಧನೆ ಅಲ್ಲ.
ಕನ್ನಡದ ಮನೆಯಾಗಿ ಜ್ಯೋತಿರ್ನಿಧಾನ.
ಸರ್, ತಾವು ಕಂಡಂಥ ರಾಜಕೀಯದ ಬಗ್ಗೆ, ಈಗಿನ ಒಂದು ರಾಜಕೀಯ ವ್ಯವಸ್ಥೆ ಇರ್ಬೋದು ಅಥವಾ ಇಂದಿನ ರಾಜಕೀಯ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ವಿದ್ಯಮಾನಗಳ ಬಗ್ಗೆ ತಾವೊಬ್ಬರು ಹಿರಿಯ ಹೋರಾಟಗಾರರಾಗಿ ಏನನ್ನು ಹೇಳಕ್ ಬಯಸ್ತೀರಿ ಸರ್?
ರಾಜಕೀಯ ಪಕ್ಷದ ಏನು ರಾಜಕೀಯ ಪಕ್ಷದ ಹೇಳೋಕ್ಕಾಗಲ್ಲ.
Yes sir.
ನನಗೂ ತುಂಬ ಅಪಾರವಾದ ಅಭಿಮಾನ, ನನ್ನ ಅಪಾರವಾದ ಅನುಭವ ಆಗ್ಬಿಟ್ಟಿದೆ ರಾಜಕೀಯದಲ್ಲಿ.
ಓಕೆ.
ಇವತ್ತು ರಾಜಕೀಯ ಪಕ್ಷ kannada ನಾಡು, kannada ಭಾಷೆ ಹಿಂದುಳಿಬೇಕಾದ್ರೆ ಸಂಪ್ರಮುಖವಾದ ರಾಜಕೀಯ ಪಕ್ಷಗಳೇ ಕಾರಣ. ನೇರವಾಗಿ ಹೇಳ್ತಾ ಇದ್ದೀನಿ ಇದನ್ನು, ಹಿಂದೆ ಮುಂದೆ ಮಾತಾಡೋಕ್ಕೆ ಬಯಸೋನಲ್ಲ ನಾನು.
Okay,
ಕನ್ನಡದ ಬೆಳವಣಿಗೆಗೆ ಆಂಧ್ರ ಪ್ರದೇಶ ಪಕ್ಕದ ರಾಜ್ಯಗಳನ್ನು ನೋಡಿದಾಗ ಅವರು ಯಾವುದಕ್ಕೆ ಎದುರೋರಲ್ಲ ಭಾಷೆ ವಿಷಯದ ಬಗ್ಗೆ.
ಖಂಡಿತ.
ನಮ್ಮಲ್ಲಿ karnataka ರಾಜ್ಯದಲ್ಲಿ ಆಗಿದೆ, ರಾಷ್ಟ್ರೀಯ ಪಕ್ಷಗಳಾಗ್ಬಿಟ್ಟಿದೆ.
ಹ್ಮ್
ಈ ಪಕ್ಷಗಳೆಲ್ಲ ರಾಷ್ಟ್ರೀಯ ಪಕ್ಷಗಳಾಗಿದೆ.
ಹ್ಮ್
ಇಲ್ಲಿ ಅವ್ರದ್ದು ಲೆಕ್ಕಾಚಾರ ಓಟಿನ ಲೆಕ್ಕಾಚಾರ ಆಗ್ತಾ ಇದ್ದಾರೆ.
ಹ್ಮ್
ನಾವು ಈ kannada ಭಾಷೆಯನ್ನು ಪ್ರಬುದ್ಧವಾಗಿ ಬೆಳೆಸ್ಬಿಟ್ರೆ ಹೊರಗಡೆ ರಾಜ್ಯದವರು ನನಗೆ ಮತವನ್ನು ಕೊಡಲ್ಲ ಅಂಬತಕ್ಕಂಥ ಭ್ರಮೆಯಲ್ಲಿದ್ದಾರೆ, ಮತ್ತು ಎದುರ್ತಾ ಇದ್ದಾರೆ. ಮತ್ತು ನಮ್ಮ ಬೆಂಗಳೂರನ್ನ ಬೆಳೆಯಲಿಕ್ಕೆ ಕಡಿವಾಣ ಹಾಕಬೇಕು. ಸಾಕು, ಬೆಂಗಳೂರು ಬೆಳೆದಿರ್ತಕ್ಕಂಥದ್ದು ಸಾಕು. ಬೆಳೀತಾ ಹೋದರೆ ಕನ್ನಡಿಗರಿಗೆ ಅನುಕೂಲವಾಗ್ತಾ ಇಲ್ಲ, ವಲಸಿಗರಿಗೆ ಅನುಕೂಲವಾಗ್ತಾ ಇದೆ.
ಹೌದು,
ಬೆಂಗಳೂರು ಮಹಾನಗರ ಬೆಳೆಯೋದ್ರಿಂದ ತಿಳ್ಕೊಳ್ಬೋದು, ಬೆಳೆದಿದೆ ನೋಡ ಬೆಂಗಳೂರು ನಗರ ಅಂತಾರೆ. ಅದು ಬೆಂಗಳೂರು ನಗರ ಬೆಳೆದಂಗೆಲ್ಲ ವಲಸಿಗರು ಜಾಸ್ತಿ ಆಗ್ತಾ ಇದ್ದಾರೆ.
ಹೌದು.
ಇದಕ್ಕೆ ಕಡಿವಾಣ ಹಾಕಲಿಲ್ಲ ಅಂದರೆ ಮುಂದೊಂದು ದಿನ ಕನ್ನಡಿಗರು ಅಲ್ಪಸಂಖ್ಯಾತರು ಆಗ್ತಾ ಇದ್ದಾರೆ, ಮುಂದೆ ಆಗೋದ್ರಲ್ಲಿ ಸಂಶಯ ಇಲ್ಲ. ಏನಕ್ಕೋಸ್ಕರ ನೀವು ಬೆಳೆಸ್ತಾ ಇದ್ದಾರೆ kannada ನಾಡನ್ನ? ರೈತರನ್ನ ಹಾಳು ಮಾಡಿದ್ದು ನೀವೇ, ಸರ್ಕಾರಗಳೇ ರೈತರನ್ನ ಹಾಳು ಮಾಡಿದ್ದು. ನಮಗೆ ಬಿಡದಿಗೆ ಹೋದ್ರೆ ಭತ್ತ ಸಿಗೋದು, ಪಕ್ಕದಲ್ಲಿ ರಾಮನಗರಕ್ಕೆ ಹೋದ್ರೆ ರಾಗಿ ಸಿಗೋದು, ಅಲ್ವೇನ್ರಿ? ತುಂಬ ಹತ್ರದಲ್ಲಿ ಬೇಡ, ಅಲ್ಲಿಂದ ನಾವು ತಂದಿದ್ದೀವಿ ರಾಗಿ ಅಕ್ಕಿಗಳನ್ನು ಪಕ್ಕದಲ್ಲಿ. ಇವತ್ತು ನೀವೇನು ಮಾಡ್ರ, ಅಲ್ಲಿ ಲ್ಯಾಂಡ್ಗಳನ್ನು ಸಂಪಾದನೆ ಮಾಡ್ತಾರೆ.
ಹೌದು.
ಲ್ಯಾಂಡ್ಗಳನ್ನು ಸಂಪಾದನೆ ಮಾಡಿ ರೈತರನ್ನು ಸೋಂಬೇರಿ ಮಾಡಿಬಿಟ್ರ ಹೋಗಿ.
ಹೌದು.
ಆಮೇಲೆ ಆ ರೈತರು ಸೋಂಬೇರಿ ಮಾಡಿ ಅವ್ರಿಗೊಂದಿಷ್ಟು ಹಣಕಾಸು ವ್ಯವಸ್ಥೆ ಮಾಡಿದ್ರ. ಅಂದರೆ ಅವ್ರ ಜೀವನದವ್ರಿಗೂ ಪರವಾಗಿಲ್ಲ, ಅವ್ರ ಮಕ್ಕಳ ಭವಿಷ್ಯ ಏನಾಗುತ್ತೆ ರೀ?
ಹ್ಮ್. ಹೌದು.
ಇವಾಗ ನೀವೇನೋ 1-2 ಎಕರೆ ಮಾರ್ಬಿಟ್ರೆ ದುಡ್ಡು ಕೊಟ್ರೆ ಅವ್ನು ಇರೋರ್ಗೂ ಇರ್ತಾನೆ, ಮಾಡ್ತಾನೆ. ಆ ಮಕ್ಕಳ ಭವಿಷ್ಯ ರೈತ ಅನ್ನೋ ಪದನೇ ಇಲ್ದಂಗೆ ಆಗೋತೈತೆ ರೀ.
ಹೌದು. ಹೌದು ಸರ್, ಖಂಡಿತ.
ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರನ್ನ ನೆನೆಸ್ಕೊಳ್ಬೇಕು. ಅವ್ರು ಭಾಳಷ್ಟು ವಿರೋಧ ಮಾಡಿದ್ರು ಆ ಕಾಲಕ್ಕೆ, ಅವರು ಸತ್ತು ತೀರೋಗ್ಬಿಟ್ರು. ಅವರ ವಿಚಾರಗಳನ್ನ ನೆನೆಸ್ಕೊಂಡು ಬುದ್ಧಿ ಬೇಡವಾ? ಏನು ಒಬ್ಬೊಬ್ಬ ಒಬ್ಬೊಬ್ಬ ಒಬ್ಬ ಮಂತ್ರಿಗಳು ನನ್ನ ಇಷ್ಟೇ ಕೇಳೋದು, ನಿಮ್ಗೆ ಎಷ್ಟು ಬೇಕ್ರಿ ಊಟ? 3 ಹೊತ್ತು ಊಟ ಅಲ್ವಾ, 6 ಹೊತ್ತು ಊಟ ಮಾಡ್ರಿ ನೀವು, ಬೇಡ ಅನ್ನಲ್ಲ.
ಹೌದು.
ನಿಮ್ಗೆ ಬಟ್ಟೆ ಬೇಕಾ, ಶುದ್ಧವಾದ ಬಟ್ಟೆ ಹಾಕ್ರಿ. ನಿಮ್ಗೊಂದು ಕಾರ್ ಬೇಕು ಮಾಡ್ಕೊಡ್ರಿ. ಅದು ಬಿಟ್ಟು ನೀವು ಯಥೇಚ್ಛವಾಗಿ ಎಷ್ಟೊಂದು ಸಂಪಾದನೆ ಮಾಡ್ತಿದ್ರ ಕೋಟಿಗಟ್ಟಲೆ, ನಿಮ್ಗೆ ಅರಗಿಸ್ಕೊಳ್ಳೋ ಶಕ್ತಿ ಇದೆಯಾ ಅದನ್ನು?
ತಲೆಮಾರುಗಳು 2, 3, 4 ತಲೆಮಾರು ತಿಂಡಿ
ನಿಮಗೆ ಖಂಡಿತ ನಿಮಗಿಲ್ಲ ಶಕ್ತಿ ಇಲ್ಲ ರೀ.
ಎಲ್ಲ ಬೇನಾಮಿ.
ಅದನ್ನ ಕೊನೆಗೆ ಏನೋ ಮಾಡ್ತೀರಾ, ಮರಿ ಮಕ್ಕಳು ಮೊಮ್ಮಕ್ಕಳು ಮಜಾ ಮಾಡ್ತಾರೆ ರೀ.
ಹೌದು.
ಬೇಡ್ರಿ. ಶಾಂತವೀರ ಗೋಪಾಲ್ ಗೌಡ್ರು, ಕೆಂಗಲ್ ಹನುಮಂತಯ್ಯನವರು, ಇವ್ರನ್ನೆಲ್ಲ ನೋಡ್ಬೇಕ್ರಿ. ದೇವರಾಜ ಅರಸು ಅವರು, ಇವರೆಲ್ಲ ಏನು ಲಕ್ಷ ಎಕರೆ ಎಕರೆ ಗಟ್ಟಲೆ ಜಮೀನು ಮಾಡ್ಬಿಟ್ರ. ಇವತ್ತು ಅವ್ರಿಗೆ ಇಲ್ಲಿ ಮನೆ ಇಲ್ಲ ರೀ ಇವ್ರಿಗೆಲ್ಲ. ಆ ರೀತಿ ಮಂತ್ರಿಗಳಾಗ್ಬೇಕ್ರಿ ಇವತ್ತು. ಅವರು ಕುರುಹುಗಳಿದೆ, ನಿಮ್ಮದು ಏನಿದೆ ಕುರುಹುಗಳು? ಏನಿಲ್ಲ. ಈ ಕಡೆ ಈ ಒಂದು, ಈ ಕಡೆ ಈ ಒಂದು, ಶಿವಮೊಗ್ಗಕ್ಕೆ ಹೋದ್ರೆ ಈ ಕಡೆ ಈ ಅಪ್ಪಂದು, ಈ ಅಪ್ಪಂದು, ಎಪ್ಪಂದು ಎಲ್ಲ ಅವ್ರ ಹೆಸರು ಹೇಳ್ತಾರೆ ಹೊರತು ಸಾರ್ವಜನಿಕರಿಗೆ ಏನ್ರಿ ಮಾಡಿದ್ದೀರ ನೀವು?
ಹೌದು. ಹೌದು
ನಿಮ್ಗೆ ಎಷ್ಟು ಎಕರೆ ಬೇಕು? 1 ಎಕರೆ, 2 ಎಕರೆ, 3 ಎಕರೆ, 5 ಎಕರೆ ಮಡಿಕೊಳ್ಳಿ ಸಾಕು. 5 ಎಕರೆ ಮಡಿಕೊಂಡ್ರೆ ಅದನ್ನು ಕರಗ್ಸಕ್ಕಲ್ಲ. ಏನು ನೂರಾರು ಎಕರೆ ಕಬಳಿಸ್ತೀರಲ್ಲ, ಏನು ನೀವೇನು ಓಟಿ ಮಾಡ್ತಾರೆ?
ಸರ್, ನೂರಾರಲ್ಲ ಸರ್, ಸಾವಿರಾರು.
ಅಲ್ಲ, ನನ್ನ ಅಭಿಪ್ರಾಯ ಇರ್ಬೋದು, ನನ್ನ ಅಭಿಪ್ರಾಯದಲ್ಲಿ ಲೂಟಿ ಏನು ನೀವು ಡ್ಯೂಟಿ ಮಾಡಲ್ಲ, ಓಟಿ ಮಾಡಲ್ಲ, ಕೆಲಸ ಮಾಡಲ್ಲ, ಸಂಬಳ ತೊಗೊಳ್ತೀರಾ, ಪೆಟ್ರೋಲ್ ಚಾರ್ಜ್ ತೊಗೊಳ್ತೀರಾ, TA DA ಮಾಡ್ತೀರಾ, ಎಲ್ಲ ಸವಲತ್ತು ಕೊಟ್ಟಾಗ ಇವೆಲ್ಲ ಆಸ್ತಿ ಹೆಂಗೆ ಬಂತು ನಿಮಗೆ ರಾಜಕಾರಣಿಗಳಿಗೆ?
ಹೌದು.
ಹೆಂಗೆ ಮಾಡಿ ಬಂತೀರಾ ನಿಮ್ಗೆ ಆಸ್ತಿ ಇದು? ನೀವು ಚುನಾವಣೆ ಸಂದರ್ಭದಲ್ಲಿ ನಾಮದೇಶನ ಮಾಡಿದಾಗ ನಿಮ್ಮ ಆಸ್ತಿ ಎಷ್ಟಿತ್ತು, ಆಮೇಲೆ ಹೆಂಗೆ ಆಸ್ತಿ ಬಂತು? ಏನು ವ್ಯಾಪಾರ ಮಾಡ್ತಾ ಇದ್ದೀರಾ? ಕಿರಾಣಿ ಅಂಗಡಿ ಇಟ್ಟಿದ್ದೀರಾ ನೀವು? ಏನು ಮಾಡಿದ್ದೀರಾ? ಹೆಂಗೆ ಬಂತು ಆಸ್ತಿ? ನಮ್ಮ ದುಡ್ಡೇ, ಸಾರ್ವಜನಿಕ ದುಡ್ಡು. ಒಬ್ಬೊಬ್ಬ ಆಸ್ತಿ ಅತಿ ಹೆಚ್ಚಾಗಿ ಬೆಳೆಸ್ಬಿಟ್ಟಿದ್ದಾರೆ ಸರ್. ಮತ್ತು ಕನ್ನಡದ ಅಭಿಮಾನ ಇಲ್ಲ.
ಹೌದು ಸರ್.
ಈ ಬೆಂಗಳೂರು ನಗರಕ್ಕೆ ಕೆಂಪೇಗೌಡರು ಕಟ್ಟಂಥ ಕನಸೇ ಇದೆಯಲ್ಲ, ಆ ಕನಸನ್ನು ನುಚ್ಚು ನೂರು ಮಾಡಿಬಿಟ್ರು. ಕೆಂಪೇಗೌಡರು ಏನು ಮಾಡಿದ್ರು? ಇರೋರಿಗೆ ಒಳ್ಳೆ ಗಾಳಿ ಬೇಕು, ಬೆಳಕು ಬೇಕು, ಇವೆಲ್ಲ ಮಾಡಿದ್ರು. ಆದರೆ ಬೆಳಕು ಇವತ್ತು ಕನ್ನಡಿಗರಿಗೆ ಸಿಗ್ತಾ ಇದೆಯಾ? ಇವತ್ತು ಪರರಾಜ್ಯದವ್ರ ಪಾಲಾಗ್ತಾ ಇದೆ.
ಹೌದು ಸರ್,
ಹೊರ ರಾಷ್ಟ್ರೀಯ ಪಕ್ಷಗಳಿಂದ ಇವತ್ತು ಮಾರ್ಕ ಆಗ್ತಾ ಇದೆ ಇಲ್ಲಿ.
ಖಂಡಿತ ಸರ್.
ಹೊರ ರಾಜ್ಯ ರಾಷ್ಟ್ರೀಯ ಪಕ್ಷಗಳಿಂದ ಕನ್ನಡಕ್ಕೆ ಕುತ್ತು.